ए एन एम आर न्यूज के स्वागत డెన్ ఆస్పత్రి జనరల్ మెడిసిన్ సమాన్య శస్త్ర చికెడ్స్కొపిక్ శస్త్ర చికెస్ట్రో ఎంటరాలజీ మూలెకి ప్రసూతి స్త్రీ రోగాస్త మిత్స దంత చికె కూత్ర శాస్త్ర చికెట్ నెరవిజ్ఞాన నాణ్యత ఎండోవ్యాస్క్యులర్ నిఫ్రాలజీ డయాలౌద్ధ చికె రేడియోాలజి ఎండోస్కొపి లభ్య సౌలభ్యులు జనరల్ వార్డ్ ప్రైవేట్ వార్డ్ షేరింగ్ వార్డ్ డేకె తుర్త వార్డ్ మార్డ్ ಡೌನ್ ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ ಅಕ್ಟೋಬರ್ ಇಪ್ಪತ್ಮೂರರಿಂದ ಮೂವತ್ತೊಂದರವರೆಗೆ ಚಿಂತಾಮಣಿಯಲ್ಲಿ ವಿದ್ಯುತ್ ವ್ಯತ್ಯಯ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿಯ ನಿಯಮಿತ ವಾಣಿಜ್ಯ ನಗರ ಕಾರ್ಯ ಮತ್ತು ಪಾಲನಾ ಚಿಂತಾಮಣಿ ನಗರ ಉಪ ಚಿಂತಾಮಣಿ ರವರು ವಿದ್ಯುತ್ ವ್ಯತ್ಯಯದ ಕುರಿತು ಪ್ರಕಟಣೆ ನೀಡಿದ್ದು ಅಕ್ಟೋಬರ್ ಇಪ್ಪತ್ತ್ ಮೂರರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಚಿಂತಾಮಣಿ ಬೆಂಗಳೂರು ಜೋಡಿ ರಸ್ತೆಯ ಎರಡು ಬದಿಗಳಲ್ಲಿನ ಫುಟ್ಪಾತ್ ರಸ್ತೆ ಅಭಿವೃದ್ಧಿಗಾಗಿ ಅಡ್ಡವಾಗಿರುವ ಹನ್ನೊಂದು ಕೆ ವಿ ಮತ್ತು ಸೆಕೆಂಡ್ರಿ ಮಾರ್ಗದ ಕಂಬಗಳು ವಿದ್ಯುತ್ ಪರಿವರ್ತಕಗಳು ಮತ್ತು ವಿದ್ಯುತ್ ಲೈನ್ಗಳನ್ನು ಸ್ಥಳಾಂತರಿಸುವ ಕಾಮಗಾರಿಯನ್ನು ಚಿಂತಾಮಣಿ ನಗರಸಭೆಯ ಮನವಿಯ ಮೇರೆಗೆ ಕೈಗೆತ್ತಿಕೊಳ್ಳುತ್ತಿರುವುದರಿಂದ ಚಿಂತಾಮಣಿ ಅರವತ್ತಾರು ಬಾರ್ ಹನ್ನೊಂದು ಕೆ ವಿ ಉಪ ವಿದ್ಯುತ್ ಕೇಂದ್ರದಿಂದ ವಿದ್ಯುತ್ ಸರಬರಾಜಾಗುವ ಎಫ್ ಟೆನ್ ಪ್ರಭಾಕರ್ ಬಡಾವಣೆ ಮತ್ತು ಎಫ್ ಇಪ್ಪತ್ತೆರಡು ಕೆ ವಿ ಕೊಡ್ರ ಸ್ಪೀಡರ್ಗಳು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ವಿದ್ಯುತ್ ಸರಬರಾಜು ಇರುವುದಿಲ್ಲ ವಿದ್ಯುತ್ ವ್ಯತ್ಯಯವಾಗುವ ಏರಿಯಾಗಳು ಬೆಂಗಳೂರು ರಸ್ತೆ ಕನಂಪಲ್ಲಿ ಪ್ರಭಾಕರ್ ಬಡಾವಣೆ ಗುಂಡಪ್ಪ ಬಡಾವಣೆ ಅಂಜಿನಿ ಬಡಾವಣೆ ತಾಲೂಕು ಕಚೇರಿ ನಗರಸಭೆ ಕಚೇರಿ ನ್ಯಾಯಾಲಯ ಆಶ್ರಯ ಬಡಾವಣೆ ಕೆಂಪಮ್ಮ ಬಡಾವಣೆ ವೆಂಕಟಗಿರಿ ಕೋಟೆ ಫಿಲ್ಟರ್ ಬೆಡ್ ವೃತ್ತ ಟ್ಯಾಂಗ್ ಬಂಡ್ ರಸ್ತೆ ಟೀಚರ್ಸ್ ಕಾಲೋನಿ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರ ಬಾಗೇಪಲ್ಲಿ ವೃತ್ತ ರಾಯಲ್ ಸರ್ಕಲ್ ಏರಿಯಾ ಮುಂತಾದ ಕೆಲವು ಭಾಗಗಳಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ ಆದ್ದರಿಂದ ಸಾರ್ವಜನಿಕರು ಗ್ರಾಹಕರು ಸಹಕರಿಸಬೇಕೆಂದು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ವಾಣಿಜ್ಯ ಕಾರ್ಯ ಮತ್ತು ಪಾಲನಾ ಚಿಂತಾಮಣಿ ನಗರ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಡಿ ಜೆ ಶಿವಶಂಕರ್ ಅವರು ಪ್ರಕಟಣೆಯಲ್ಲಿ ಕೋರಿದ್ದಾರೆ